ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಈರಣ್ಣ ಸುಭಾಷ್ ಬಡಿಗೇರ್ ಅಂತ, ಮೂಲತಃ ಇಲ್ಕಲ್ದವರು. ರಾವುತ ಸಬ್ಜೆಕ್ಟನ್ನು ನಮ್ಮ ಅಂದರೆ ನಮ್ಮ ಡೈರೆಕ್ಟರ್ ನನ್ನ ಹತ್ರ ತಂದಾಗೆ ಕತೆ ಕಂಟೆಂಟ್ ತುಂಬ ಚೆನ್ನಾಗಿತ್ತು. ಆದ ಕಾರಣ ನಾನು ಒಪ್ಕೊಂಡು ಈ ಸಿನಿಮಾ ಮಾಡೋಕ್ಕೆ ಕಾರಣವಾಯಿತು. ತದನಂತರ ಇದೇ ತಿಂಗಳು ಜನವರಿ 31ನೇ ತಾರೀಕು ರಾವುತ ಸಿನಿಮಾ ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ನಮ್ಮ ಇಳಕಲ್ಲು, ಹುನಗುಂದು, ಬಾಗಲಕೋಟೆ, ಏನೇನ ಸುತ್ತಮುತ್ತಲ ಹಳ್ಳಿಗಳಿಂದ ಜನ ಬಂದು ನಮ್ಮ ಸಿನಿಮಾವನ್ನು ನೋಡಿ ನಮ್ಮನ್ನು ಹೊಸಬರಿಗೆ ಬೆಂಬಲಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಹಾಗಾಗಿ ಇದೇ ಥರ ಮತ್ತೆ ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ ಬೆಂಬಲಗಳು ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ಹೊಸಬರನ್ನು ಬೆಳೆಸಿ ಮುಂದೆ ನಾವು ಅದೇ ನಿಮಗೆ ಹಳಬರಾಗೆ ಕಾಣ್ತೀವಿ. ಅದಕ್ಕೋಸ್ಕರ ಮೊದಲು ಯಾರೇ ಹೊಸ ಸಿನಿಮಾ ಬರಲಿ, ಫಸ್ಟು ಒಂದ್ಸರಿ ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ಆಮೇಲೆ ಜಜ್ಮೆಂಟ್ ಕೊಡಿ. ಏನು ಹೊಸಬ್ರಂತ ಸಿನಿಮಾ ಹೋಗಿ ಏನು ನೋಡೋದು ಅಂತ ಯಾರೂ ಥಿಂಕಿಂಗ್ ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಯಾರೇ ಹೊಸಬ್ರು ಬಂದು ಕೂಡ ಮೊದಲು ಸಿನಿಮಾ ಬಂದು ನೋಡಿ, ಅವರೇ ಆದಷ್ಟು ಬೆಂಬಲ ಕೊಟ್ಟು ಅವ್ರನ್ನ ಬೆಳೆಸಿ. Thank you.
Siddu Vajrappa ಅಂತ ಈ ರಾವುತ ಸಿನಿಮಾ ನಿರ್ದೇಶಕ. ನಾನು ಮೂಲತಃ ಕನಕಗಿರಿ ವಿಭಾಗದವನು. ಆದರೆ ಬೆಂಗಳೂರಿಗೆ ಸಿನಿಮಾ ಕಲಿಯೋಕ್ಕೆ ಹೋಗಿ ನನಗೆ ಈಗ 14 ವರ್ಷಗಳಾಯಿತು ಸಿನಿಮಾ ಇಂಡಸ್ಟ್ರಿಗೆ ಹೋಗಿ. ಇವಾಗ ಹಲವಾರು ಜನರುಗಳೊಂದಿಗೆ ಕೆಲಸ ಮಾಡಿ ನಾನು ಸಿನಿಮಾ ಕಲಿತು ಈಗ ನಾ ಪ್ರಪ್ರಥಮ ಬಾರಿಗೆ ಚೊಚ್ಚಲ ಈ ಸಿನಿಮಾನ ನಿರ್ದೇಶನ ಮಾಡ್ತಾ ಇದ್ದೀನಿ. ಅದಕ್ಕೆ ಹಣ ಹೂಡಿದವರು ಇದೇ ಇಲ್ಕಲ್ಲಿನ ಈರಣ್ಣ ಸುಭಾಷ್ ಬಡ್ಗೇರವರು. ಇವರ ಸ್ನೇಹ ನಮ್ಮ ಸ್ನೇಹ ಬಂದ್ಬಿಟ್ಟು ಸುಮಾರು ಒಂದು 5 ವರ್ಷಗಳ ಕಾಲದಿಂದ ಹಾಗೇ ಇದೆ. ಇವ್ರಿಗೂ ಕೂಡ ಆ ಸಿನಿಮಾದ ಬಗ್ಗೆ ತುಂಬ ಆಸಕ್ತಿ ಇತ್ತು. ಹಾಗಾಗಿ ನಮ್ಮ ಜೊತೆಗೆ ಆ ಸ್ನೇಹ ಮಾಡ್ಕೊಂಡು ಬಂದರು. ಇದೇ ರೀತಿ ಕತೆಗಳ ಬಗ್ಗೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ನಾವು ಮತ್ತು ನಾಯಕ ನಟರು ಈ ರೀತಿ ಚರ್ಚೆ ಮಾಡ್ತಿರ್ಬೇಕಾದಾಗ ಒಂದಿನ ಈ ಕತೆಗಳ ಬಗ್ಗೆ ನಾವು ಅಂದರೆ ಪ್ರೊಡ್ಯೂಸರ್ನ ಹುಡುಕ್ತಾ ಇದ್ವಿ. ಹುಡುಕ್ತಾ ಇದ್ದಾಗ ಏನಿಲ್ಲ, ಅವರೇ ಇವ್ರ ಹತ್ರನೂ ಬಂದು ಒಂದು ಸಣ್ಣದಾಗಿ ಒಂದು ಅಪ್ರೋಚ್ ಮಾಡಿದ್ವಿ ನಾವು, ಈ ಥರ ಒಂದು ಕತೆ ಇದೆ ಮಾಡೋಣ ಅಂತೇಳಿ. ಅವಾಗೇನಿಲ್ಲ, ಆಯಿತು ಮಾಡೋಣ ಅಂತೇಳ್ಬಿಟ್ಟು ಒಪ್ಕೊಂಡು ತದನಂತರ ಇದಕ್ಕೊಂದು ಬಜೆಟ್ ಅಂತೇಳಿ ಆಯ್ಕೆ ಮಾಡಿ ಆವಾಗ ಇವ್ರನ್ನ ನಿರ್ಮಾಪಕರನ್ನಾಗಿ ಕೆಲವೊಂದಿಷ್ಟು ಹಣನ ಅವ್ರದ್ದೇ ಆದ ಒಂದಿಷ್ಟು ಅಡುಕು ತೊಡಕುಗಳಿದ್ವು, ಅದನ್ನೆಲ್ಲ ಸರಿಪಡಿಸ್ಕೊಂಡು ಒಂದಿಷ್ಟು ಹಣನ ಇವರೇ ಇದನ್ನ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಮಾಡಿದರು. ಅದಾದಮೇಲೆ ಆಗಿದ್ದೇ ರಾವುತ. ಇದು ಕಂಪ್ಲೀಟ್ ಸಿನಿಮಾದ ವಿಶೇಷತೆ ಅಂತ ಬಂದಾಗ ಸಾವಿನ ನಂತರ ಏನಾಗುತ್ತೆ ಅನ್ನೋ ಒಂದು ಕಂಟೆಂಟ್ ಇಟ್ಕೊಂಡೇ ಈ ಕಥೆನ ನಾವು ಎಣ್ದಿದ್ದೀವಿ. ಗಂಡುಗಲಿ ಕುಮಾರರಾಮನ ಕಾಲಘಟ್ಟದ ಕತೆ. ಹಾಗಾಗಿ ಇದನ್ನು ಸೈದ್ಧಾಂತಿಕ ಅಂಶಗಳನ್ನ ಇಟ್ಕೊಂಡು ಸಾವಿನ ನಂತರ ಏನಾಗುತ್ತೆ ಅನ್ನೋದನ್ನು ಮಾಮೂಲಿ ಒಂದು ಪ್ಯಾಟ್ರನ್ ಬಿಟ್ಟು ಅದರಿಂದ ಆಚೆ ಕಮರ್ಷಿಯಲ್ ಅಂದರೆ ಎಂಟರ್ಟೈನ್ ಮೂಲಕ ಹೇಗೆ ಹೇಳಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಇವರ ಬಜೆಟ್ಗೆ ನಾನು ಕೂಡಿಸ್ಕೊಟ್ಟಿದ್ದೀನಿ. ಸಿನಿಮಾ ಇನ್ನೇನು ಜನವರಿ 31ಕ್ಕೆ ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ತಕ್ಕಂಥ ನಾಯಕ ನಟರು ರಾಜ್ ಪ್ರವೀಣ್ ಅಂತೇಳಿ ಇವರು ಕೂಡ ಆಲ್ರೆಡಿ ಒಂದೆರಡು ಸಿನಿಮಾಗಳು ನಟನೆ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಪರಿಪೂರ್ಣ ನಾಯಕರಾಗಿ ನಟನೆ ಮಾಡ್ತಿದ್ದಾರೆ. ಅವರು ರಂಗಭೂಮಿ ಕಲಾವಿದೆ. ಸುಮಾರು ರಂಗಭೂಮಿಲಿ ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡಿದ್ದಾರೆ, ಈಗಲೂ ಕೂಡ ಪ್ರದರ್ಶನ ಮಾಡ್ತಿದ್ದಾರೆ. ಹಾಗಾಗಿ ಅವರು ಕೂಡ ಇವರಿಗೆ ಪ್ರಪ್ರಥಮ ಬಾರಿಗೆ ನಾಯಕಿಯಾಗಿ ಈ ಸಿನಿಮಾದಲ್ಲಿ ಪಾತ್ರ ನಿರ್ವಹಿಸಿದ್ದಾರೆ. ತುಂಬ ಅಚ್ಚುಕಟ್ಟಾದ ಪಾತ್ರಗಳನ್ನು ಅವರು ನಿಭಾಯಿಸಿದ್ದಾರೆ. ಇನ್ನುಳಿದ ಪಾತ್ರಗಳು ಅಂತ ಬಂದರೆ ಹರ್ಷವರ್ಧನ್ ಅಂತೇಳಿ ಅವರು ಕೂಡ ರಂಗಭೂಮಿ ಕಲಾವಿದರು.
ಅವರು ಕೂಡ ಗುರುವಿನ ಪಾತ್ರ ನಿಭಾಯಿಸಿದ್ದಾರೆ. ಇನ್ನು ಮುಂತಾದ ಅಂದರೆ ಹೀರೋನ ಸಂಗಡಿಗಿನ ಪಾತ್ರ ಆಗಿ ರಾಘವಗೌಡಪ್ಪ ಮತ್ತು ಮರೇಶ್ ಕನಕಗಿರಿ ಅಂತೇಳಿ ನಿಭಾಯಿಸಿದ್ದಾರೆ. ಪೋಷಕ ಕಲಾವಿದರಾಗಿ ನರಸಿಂಹಮೂರ್ತಿ ಕುಣಿಗಲ್ಲು ಮತ್ತು ಶ್ರೀಶೈಲ್ ಗುನ್ನಾಳ್ ಅಂತ ಹೇಳ್ಬಿಟ್ಟು ಅವರು ಕೂಡ ನಿಭಾಯಿಸ್ತಾರೆ. ಇನ್ನುಳಿದ ಕಲಾವಿದರು ಇದ್ದಾರೆ. ಇಷ್ಟು ಒಂದು ಭೂಮಿಕೆಯಲ್ಲಿ ಈ ಸಿನಿಮಾನ ನಾವು ಸಾವಿನ ನಂತರದ ಒಂದಿಷ್ಟು ಅಂಶಗಳನ್ನು, ಸೈದ್ಧಾಂತಿಕ ವಿಚಾರಗಳನ್ನು, ಒಂದಿಷ್ಟು ಉತ್ತರ ಕರ್ನಾಟಕದ ಭಾಷೆ ಮತ್ತು ಶೈಲಿ, ಇಲ್ಲಿನ ಸೊಗಡು ಮತ್ತು ಈ ಮಣ್ಣಿನ ಕೆಲವೊಂದಿಷ್ಟು ಸಣ್ಣ ಸಣ್ಣ ಸಂಸ್ಕೃತಿನ ಇದರೊಳಗೆ ತೋರಿಸೋ ಪ್ರಯತ್ನ ಮಾಡಿದ್ದೀವಿ. ಆದರೆ ಅತಿ ಹೆಚ್ಚು ನಾವು ಒತ್ತು ಕೊಟ್ಟಿರೋದು ನಮ್ಮ ಒಂದು ಭಾಷೆ ಮತ್ತು ನಮ್ಮ ಒಂದು ಶೈಲಿ, ಅಂದರೆ ನಮ್ಮ ನಾಣ್ಣುಡಿ ಏನಿದೆ ಆ ಒಂದು ಆಕಾರದಲ್ಲಿ ಈ ಸಿನಿಮಾನ ನಾವು ಮಾಡಿದ್ದೀವಿ. ಇದೇ ಜನವರಿ 31ಕ್ಕೆ ಈ ಸಿನಿಮಾ ಬಿಡುಗಡೆ ಇರೋದ್ರಿಂದ ಹಾಗಾಗಿ ನಾವು ನಿಮ್ಮ ಈ ಸಂಪರ್ಕಕ್ಕೆ ಬಂದಿದ್ದೀವಿ ಸರ್.
ಕತೆ ಯಾರು? ಕತೆ ಯಾರು ಮಾಡಿದ್ರು?
ಕತೆ ಸರ್ ನಾನೇ ಬರೆದಿರೋದು ಸರ್. ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ಸಾಹಿತ್ಯ ಅಷ್ಟನ್ನು. ಹೌದು ಸರ್.
ಇದು ಹೊರಾಂಗಣ ಎಲ್ಲಿ ಮಾಡಿದ್ರು? ಹೊರಾಂಗಣ ಚಿತ್ರೀಕರಣ
ಹೊರಾಂಗಣ ಚಿತ್ರೀಕರಣ ಬೆಂಗಳೂರಲ್ಲೇ ಮಾಡಿದ್ದೀವಿ ಸರ್. ಬೆಂಗಳೂರಲ್ಲಿ ಒಂದಿಷ್ಟು ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ, ಹಂಪೆ ಮತ್ತು ಜಬ್ಬಲಗುಡ್ಡ, ಗಂಡು ಕುಮಾರಮ್ಮನ ಬೆಟ್ಟ, ಇನ್ನು ಕನಕಗಿರಿ, ಈ ಥರ ಐತಿಹಾಸಿಕ ಪ್ಲೇಸ್ಗಳನ್ನ ಎಲ್ಲ ಕಡೆನೂ ಮೂಲಭೂತವಾಗಿ ಯಾರು ತೋರಿಸಿರಲ್ವೋ ಅಂಥ ಒಂದಿಷ್ಟನ್ನ ನಾವೇ ಆಯ್ಕೆ ಮಾಡಿ ತೋರಿಸಿದ್ದೀವಿ ಸರ್ ಇದರಲ್ಲಿ.
ನಮ್ಮ ಭಾಗದಾಗ ಎಲ್ಲಿ ಮಾಡಿದ್ರು? ಉತ್ತರ ಕನ್ನಡ.
ಏನಾದ್ರು ಒಂದು ಶೂಟಿಂಗ್ ಮಾಡ್ಬೇಕಂತ.
ಇಲ್ಲ ಸರ್, ಅಂದರೆ ಮೂಲಭೂತವಾಗಿ ನಾವು ಅದನ್ನು ಪ್ಲ್ಯಾನ್ ಮಾಡಬೇಕಾದ್ರೆ ನಮ್ಮ ಮಣ್ಣಿನ ಕಂಪ್ಲೀಟ್ ಉತ್ತರ ಕರ್ನಾಟಕದ ಒಂದು ಇದು ತೋರಿಸ್ಬೇಕಾಗಿತ್ತು. ಈ ಭಾಗಕ್ಕೆ ಬರಬೇಕಂದ್ರೆ ನಾನು ಕಂಪ್ಲೀಟಾಗಿ ಇಲ್ಲಿಂದ ಎರಡು ಕಡೆ ಜರ್ನಿ ಮಾಡಬೇಕಿತ್ತು. ಬಟ್ ನನಗೆ ಅದು ಇದು ಆಗಿರಲಿಲ್ಲ. ಅಷ್ಟರೊಳಗಡೆ ನಾನು ಈ ಕತೆಗೆ ಇಂತಿಂತಲ್ಲಿ ಫಿಕ್ಸ್ ಆಗಿದ್ದೀನಿ. ಹಾಗಾಗಿ ಇಲ್ಕಲಲ್ಲಿ ಬೇಕಾದರೆ ನೋಡಿ ಅಂದರು ಅವರು, ಎಲ್ಲಾದರೂ ಬೇಕಾದರೆ ಬನ್ನಿ ಹೋಗಿ ಬರೋಣ ಅಂದರು. ಇಲ್ಲ ಸರ್, ಆಲ್ರೆಡಿ ನಾನು ಲೊಕೇಶನ್ ಫಿಕ್ಸ್ ಮಾಡಿದ್ದೀನಿ. ಹಾಗಾಗಿ ನಾನು ಕನಕಗಿರಿ ವಿಭಾಗ, ಕೊಪ್ಪಳ ವಿಭಾಗ, ಹಂಪೆ ವಿಭಾಗದಲ್ಲಿ ಅದನ್ನು ಮುಗಿಸ್ಕೊತೀನಿ, ಏನು ತೊಂದರೆ ಇಲ್ಲ ಅಂತ ಹೇಳಿದೆ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ರಾಜ್ ಪ್ರವೀಣ್, ಈ ಚಿತ್ರದ ನಾಯಕ ನಟ. ನಾನು ಈ ರಾವುತ ಸಿನಿಮಾದಲ್ಲಿ ಎರಡು ಪಾತ್ರ ಮಾಡ್ತಾ ಇದ್ದೀನಿ. ಒಂದು ಬಲ್ಲವ, ಇನ್ನೊಂದು ಶಿವಬಸವ ಅಂತ. ಈ ಚಿತ್ರ ಬಂದು ಸುಮಾರು ವರ್ಷಗಳ ಹಳೇ ಕತೆ ಇಟ್ಕೊಂಡು ಡೈರೆಕ್ಟ್ರು ಫಸ್ಟು ಒಂದು ಸ್ಟೋರಿ ಮಾಡ್ಕೊಂಡ್ಬಂದು ನನಗೆ ಅಪ್ರೋಚ್ ಮಾಡಿದ್ರು. ಅವ್ರು ನಮಗೆ ಸುಮಾರು ಒಂದು 8 ವರ್ಷದಿಂದ ಪರಿಚಯ ನಮಗೆ ಡೈರೆಕ್ಟರು. ಸೊ ಆ ಕತೆ ಅಪ್ರೋಚ್ ಮಾಡಿದ್ಮೇಲೆ ನನಗೆ ಸ್ಟಾರ್ಟಿಂಗು ತುಂಬ ಡಿಫಿಕಲ್ಟ್ ಅನಿಸ್ತು ಈ ಸಬ್ಜೆಕ್ಟು. ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಮತ್ತು ಇದು ತುಂಬ ಓಲ್ಡ್ ಸ್ಟೈಲ್ ಸ್ಟೋರಿ ಅಂದಾಗ ನಾನು ಅವ್ರನ್ನ ಕೇಳಿದೆ, ಇದು ಯಾವ್ದಾದ್ರು ಬಯೋಪಿಕ್ ಇದೆಯಾ, ಇದಕ್ಕೇನಾದರೂ ನಾವು ರೆಡಿ ಆಗಬೇಕಾ ಅಂತ. ಇಲ್ಲ, ಇದು ಸ್ಟೋರಿ ಹೀಗೀಗೆ ಬರುತ್ತೆ ಹೀಗೆ ಬರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ನನಗೆ ತಯಾರಿ ಮಾಡ್ಕೊಳ್ಳೋಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ರು ಡೈರೆಕ್ಟರು. ಇದು ಮೂಲತಃ ನಾನು ಬಂದು ಬೆಂಗಳೂರವನು. ನನಗೆ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಕಷ್ಟ ಇತ್ತು ಸ್ಟಾರ್ಟಿಂಗು ಕಲ್ತ್ಕೋಬೇಕಾದ್ರೆ. ಡೈರೆಕ್ಟರು ಸ್ವಲ್ಪ ಟ್ರೈನಿಂಗ್ ಮಾಡ್ತಾ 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 ಈ ಭಾಷೆ ಸ್ವಲ್ಪ ನನಗೆ ತುಂಬ ನೀಟಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಈ ಎರಡು ಶೇಡ್ ಏನಿದೆ, ಬಲ್ಲವ ಬೇರೆ, ಶಿವಬಸವನೇ ಬೇರೆ, ಒಂದಕ್ಕೊಂದು ತುಂಬ ಡಿಫ್ರೆಂಟ್ ಟೈಪ್ ಆಫ್ ಆ್ಯಕ್ಟಿಂಗ್ ಬರುತ್ತೆ. ಶಿವಬಸವನೇ ಬೇರೆ ಕ್ಯಾರೆಕ್ಟರ್ ಇದೆ, ಬಲ್ಲವನೇ ಬೇರೆ ಕ್ಯಾರೆಕ್ಟರ್ ಇದೆ. ಆಮೇಲೆ ನನಗೆ ಪ್ರೊಡ್ಯೂಸರು ಇವರಿಂದ ಪ್ರೊಡ್ಯೂಸರ್ ಪರಿಚಯ ಆದರು. ಅವ್ರ ಪ್ರೊಡ್ಯೂಸರ್ ಹೀರಣ್ಣ ಸುಭಾಷ್ ಬಡ್ಗೆ ಅವರವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾಗೆ. ಈ ಸಿನಿಮಾ ಮೇಲೆ ಕರೆಕ್ಟಾಗಿ ಒಂದು ಫೌಂಡೇಶನ್ ಅನ್ನೋದೇ ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ನಮಗೆ ಸಿಕ್ಕಿದ್ದು. ಮತ್ತು ನನ್ನ ಜೊತೆಗೆ ಭವಾನಿ ಪುರೋಹಿತ್ ಅವರು ಮಾಡ್ತಿದ್ದಾರೆ, ಹಾಗೂ ಮಾರೇಶ್ ಅವರು ಮತ್ತು ರಾಘವ್ ಗೌಡಪ್ಪ ಅಂದ್ಬಿಟ್ಟು ನನಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್, ಶಿವಬಸವ ಹಾಗೂ ಬಲ್ಲವನ್ಗೆ ಸಪೋರ್ಟಿಂಗ್ ಕ್ಯಾರೆಕ್ಟರಾಗಿ ಮಾಡ್ತಾಯಿದ್ದಾರೆ. ಕಂಪ್ಲೀಟ್ ಉತ್ತರ ಕರ್ನಾಟಕ ಭಾಷೆ ಇರೋದ್ರಿಂದ ಈ ಸಿನಿಮಾಗೆ ನಮಗೆ ತುಂಬ ತಯಾರಿಗಳು ಬೇಕಾಗಿತ್ತು. ಫೈಟ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ ಹಾಗೂ ಆ್ಯಕ್ಟಿಂಗ್ ತಯಾರಿಗಳು ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಮಾಡ್ತಾ ಈ ಸಿನಿಮಾನ ಮಾಡ್ತಾ ಬಂದ್ವಿ.
ದ್ವಿಪಾತ್ರ ಏನ್ರಿ ಅದು? ರೂಲ ಬೇರೆ ಬೇರೆ?
ಸರ್, ದ್ವಿಪಾತ್ರ ಅಂತ ಬರಲ್ಲ, ಇದೇ ಬೇರೆ ಶೇಡ್ ಇದೆ, ಅದೇ ಬೇರೆ ಶೇಡ್ ಇದೆ, ಒಂದಕ್ಕೊಂದು.
ಪಾರ್ಟ್ ಬೇರೆ. ಎರಡು ನೀವೇ ಮಾಡಿದ್ದು?
ಹಾಂ, ಎರಡೂ ನಾನೇ ಮಾಡಿದ್ದು. ಇನ್ನೊಂದು ಬರುತ್ತೆ, ಶಾಂತನು ಮತ್ತು ಸತ್ಯಾವತಿ ಅಂತ ಒಂದು ರಾಜನ ಕ್ಯಾರೆಕ್ಟರ್ ಬರುತ್ತೆ. ಅದು ಸುಮಾರು ರಾಮಾಯಣಕ್ಕಿಂತ ಹಳೇ ಕಾಲಘಟ್ಟದದ್ದು. ಸೊ ಆ ಪಾತ್ರ ಅಂದರೆ ಅದನ್ನು ನಾವು ಕ್ಲೀನಾಗಿ ಅದನ್ನು ಇನ್ನೂ ಕನ್ಸ್ಟ್ರಕ್ಟ್ ಮಾಡಲಿಲ್ಲ. ಅದನ್ನು ನಾವು ಒಂದು ಸಾಂಗಲ್ಲಿ ಪೂರ್ತಿ ಕಥೆನ ಹೇಳೋಕ್ಕೆ ಪ್ರಯತ್ನ ಮಾಡಿದ್ವಿ. ಟೋಟಲ್ ಕರೆಕ್ಟಾಗಿ ಹೇಳ್ಬೇಕಂದ್ರೆ 3 ಕ್ಯಾರೆಕ್ಟರ್ ಇದೆ, ಮೇಯ್ನಾಗಿ 2 ಕ್ಯಾರೆಕ್ಟ್ರು ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ಭವಾನಿ ಪುರೋಹಿತ್, ಮೂಲತಃ ರಂಗಭೂಮಿ ಕಲಾವಿದೆಯಾಗಿದ್ದು ನಮ್ಮ ಚಿತ್ರ ರಾವುತದಲ್ಲಿ ಎರಡು ಪಾತ್ರಗಳಲ್ಲಿ ನಿಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದ್ದೀನಿ. ಇದೇ ಜನವರಿ 31ನೇ ತಾರೀಕು. ರಾವುತ ಇದೊಂದು ಸಾವಿನ ನಂತರದ ಕಥೆಯ ಚಿತ್ರ ಆಗಿದೆ. ಈ ಚಿತ್ರದಲ್ಲಿ ನಾನು ಬ್ರಾಹ್ಮಣರ ಹೆಂಡತಿಯಾಗಿ ಸುರಭಿ ಮತ್ತು ಕುರುಬರ ಹುಡುಗಿಯಾಗಿ ದ್ಯಾಮವ್ವಾಗಿ ಎರಡು ಬೇರೆ ಬೇರೆ ವಿಭಿನ್ನವಾದ ಪಾತ್ರದಲ್ಲಿ ನಿಮ್ಗಳ ಮುಂದೆ ಬರ್ತಾ ಇದ್ದೀನಿ. ಇದರ ಡೈರೆಕ್ಟರ್ ಸಿದ್ದು ಸರ್ ಎರಡೂ ಪಾತ್ರಗಳನ್ನ ತುಂಬ ತುಂಬ ಒಳ್ಳೆ ರೀತಿಯಲ್ಲಿ, ತುಂಬ ವಿಭಿನ್ನ ರೀತಿಯಲ್ಲಿ ಕಟ್ಕೊಟ್ಟಿದ್ದಾರೆ. ಮತ್ತು ಮೊದಲನೇ ಚಿತ್ರದಲ್ಲೇ ನೀನು ಈ ಪಾತ್ರ ಮಾಡ್ತೀಯಾ ಅಂತ ಹೇಳಿ ನನಗೆ ತುಂಬಾ ಪ್ರೋತ್ಸಾಹ ತುಂಬಿ ಮಾಡಿಸಿದ್ದಾರೆ. ಇದರ ಜೊತೆಗೆ 3 ಸಾಂಗ್ಸ್ ಇದೆ ನಮ್ಮ ಚಿತ್ರದಲ್ಲಿ. ಅದರಲ್ಲಿ ಒಂದು ಮೆಲೋಡಿ ಸಾಂಗು. ನಾನು ಬೇಸಿಕಲಿ ಕ್ಲಾಸಿಕಲ್ ಡ್ಯಾನ್ಸರ್ ಆಗಿರೋದ್ರಿಂದ ನನಗೆ ಅದು ಇನ್ನೊಂದಷ್ಟು ಸ್ವಲ್ಪ ಸ್ಟ್ರೆಂತ್ನಿಂಗ್ ಥರ ಆಯಿತು. ಅದರಲ್ಲೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈ ಇಡೀ ಕಂಪ್ಲೀಟ್ ರಾವುತ ಚಿತ್ರ ಏನಿದೆ ಇದು ಸಂಪೂರ್ಣವಾಗಿ ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಶೈಲಿಯಲ್ಲಿ ಮತ್ತು ಅಲ್ಲಿನ ಉಡುಗೆ ತೊಡುಗೆಯಲ್ಲಿ ಮಾಡಿದ್ದೇವೆ. ಮತ್ತು ಇಡೀ ಪಿಕ್ಚರ್ನ ಶೂಟಿಂಗ್ ಏನಿದೆ ನಮ್ಮ ಉತ್ತರ ಕರ್ನಾಟಕದಲ್ಲೇ ಆಗಿದೆ. ನಾನು ಮೂಲತಃ ಬೆಂಗಳೂರಿನವಳೇನೆ, ಆದರೆ ಈ ಚಿತ್ರದಲ್ಲಿ ಕಂಪ್ಲೀಟ್ ನಾವು ಉತ್ತರ ಕರ್ನಾಟಕದ ಸ್ಲ್ಯಾಂಗ್ ಇರ್ಬೋದು, ಉತ್ತರ ಕರ್ನಾಟಕದ ಭಾಷೆ ಬಳಕೆ, ನನಗೂ ಎಲ್ಲೋ ಒಂದು ಸ್ವಲ್ಪ ಸ್ಲ್ಯಾಂಗ್ ಸ್ವಲ್ಪ ಕಷ್ಟ ಆಯಿತು. ಬಟ್ ಬರ್ತಾ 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 ನಮ್ಮದೇ ಭಾಷೆ ಅನ್ನೋ ರೀತಿಯಲ್ಲಿ ಮಾತಾಡೋ ಅಷ್ಟು ಇದು ಹೋಗಿದೆ ಅಂತ ಹೇಳೋಕೆ ತುಂಬ ಇಷ್ಟಪಡ್ತೀನಿ ಸರ್.